ರಾಜಕಾರಣ ಎಂಬತಕ್ಕದ್ದಿದೆಯಲ್ಲ, it is A ಸಿದ್ಧಾಂತ. ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಇರುತ್ತೆ. ಒಬ್ಬರಿಗೆ ಎ ಇಷ್ಟ ಇರುತ್ತೆ, ಒಬ್ಬರಿಗೆ ಬಿ ಇಷ್ಟ ಇರುತ್ತೆ, ಒಬ್ಬರಿಗೆ ಸಿ ಇಷ್ಟ ಇರುತ್ತೆ. ಎ ಇಷ್ಟ ಇರೋನು ಸಿ ಅವನು ಬಂದು ಅಮ್ಮ ಅಕ್ಕ ಅಂತ ಬೈಯೋದು, ಡಿ ಅವನು ಇನ್ನೊಂದು ವಂಶಗಳನ್ನ ಬೈಯೋದು. ಈ ಒಂದು ಸಿದ್ಧಾಂತ ನಂಗೆ ಅಸಹ್ಯ ಆಗ್ಬಿಟ್ಟಿದೆ. ನಾನು ಯಾವತ್ತೂ ಹೇಳ್ತೀನಿ, ಏನು ಹೇಳ್ತೀನಿ ಗೊತ್ತಾ? ಇವತ್ತು ಯಾರೋ ಎಷ್ಟೋ ಇವಾಗ ದಾರಿನಲ್ಲಿ ಹೋಗೋರೆಲ್ಲ ಎಷ್ಟೋ ಜನ ಸ್ನೇಹಿತರು ಸಿಗ್ತಾರೆ. ನೀವೆಲ್ಲರೂ ಸ್ನೇಹಿತರು ಮಾಡ್ಕೊಳಲ್ಲ, ಯಾರೋ ಒಬ್ಬರನ್ನ ಮಾಡ್ಕೊಳ್ಳೋ ಕಾರಣ this a wave length. ನಿಮಗೆ ಯಾವ್ದಾದ್ರು ಒಂದು ಸಿದ್ಧಾಂತ ಇಷ್ಟ ಆಗುತ್ತೆ ಅಂದರೆ it is your love and affection. ನಾನೊಂದು ಇಷ್ಟಪಡ್ಬೋದು, ಪಕ್ಕದಲ್ಲಿರೋ ಇಷ್ಟಪಡ್ಬೋದು, ಇನ್ನೊಂದು ಇಷ್ಟಪಡೋದು. ಇದನ್ನು ಗೌರವಿಸುವಂಥ ಗುಣ ಕಲ್ತ್ಕೋಬೇಕು. ಆಮೇಲೆ ಏನಾದರೂ ಚರ್ಚೆ ಮಾಡಿದ್ರೆ ಅದು ಘನವಾಗಿರಬೇಕು, ಅದು ಅರ್ಥೈಸ್ಕೋಬೇಕು. ಯಾಕೆ ನಿನಗೆ ಅದು ಇಷ್ಟ ಅಂದರೆ ನಾನು ಅದು ಬಿಡಿಸಿ ಹೇಳ್ತೀನಿ, ಇದಕ್ಕೆ ಇಷ್ಟ ಅಂತ. ಅದಕ್ಕೆ ನೀವು ನಿಮ್ಗೆ ಯಾಕೆ ಇದು ಇಷ್ಟ ಇಲ್ಲ ಅಂದರೆ ನನ್ನನ್ನು ಗೌರವವಾಗಿ ನೀವು ಹೇಳಬೇಕು. ಇವತ್ತು ಹೆಂಗಾಗಿದೆ ಅಂದರೆ, ಜಿಯೋ ಸಿಮ್ ಬಂದ ಮೇಲೆ 399 ರೂಪಾಯಿಗೆ ಒಂದು ಪ್ಯಾಕೇಜ್ ಕೊಡ್ತಾನೆ 3 ಮಂತ್ಸ್. ಆ ಪ್ಯಾಕೇಜ್ ನನಗಿದೆ ಅಂದಿದ ತಕ್ಷಣ ನೀವು ಕೂತು ಒಬ್ಬರನ್ನ ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಅದಕ್ಕೆ ಒಂದು ಘನತೆ ಇರಬೇಕು. ನಾನು ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಅವರು ಸರಿ ಸಮಾನವಾಗಿ ನಾನು ಸಾಧನೆ ಮಾಡಿರ್ಬೇಕು. ನಾನು ಇವತ್ತೊಂದು 38 39 ವರ್ಷಗಳ ಕಾಲ ಈ ಕಲಾದೇಗುಲದಲ್ಲಿ ಕೆಲಸ ಮಾಡಿದ್ದೀನಿ, ಬೆಳೆದಿದ್ದೀನಿ. ನೀವು ಮಾತಾಡಬೇಕು ಅಂದರೆ ನೀವು ಅಲ್ಲಿ ಸರ್ವಿಸ್ ಇರಬೇಕು, ಅದ್ರ ಬಗ್ಗೆ ನಿಮಗೆ ಒಂದು ಗೌರವ ಇರಬೇಕು. ಏಕಾಏಕಿ ಅಮ್ಮನ್ನ ಅಕ್ಕನ್ನ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಕರೆಯುವಂಥ ಗುಣಗಳಿದಾವಲ್ಲ, ಅದು ಒಳ್ಳೇದಲ್ಲ. ನಾನು ಹಾಗಾಗಿ ನಿಮ್ಮ ಮುಂದೆನೇ ನಾನು ಹೇಳ್ತೀನಿ, ನಾನು ಯಾಕೆ ಇದ್ರ ಬಗ್ಗೆ ಚರ್ಚೆ ಮಾಡಲ್ಲ ಅಂದರೆ, ನಾವು ಕಲಾವಿದರು ಇರ್ಬೋದು, ನನಗೂ ಹಕ್ಕಿದೆ, ನನ್ನ ಆಯ್ಕೆಯ ಹಕ್ಕು ನನಗಿದ್ದಾವೆ, ನನ್ನ ಪಾತ್ರದ ಆಯ್ಕೆಯ ಹಕ್ಕು ನನಗಿದ್ದಾವೆ, ನನ್ನ ಜೀವನದ ಹಕ್ಕು ನನಗಿದ್ದಾವೆ. ಇದಂದಾಗ ನೀವು ಅದನ್ನು ಗೌರವಿಸುವಂಥದ್ದು ಇರಬೇಕು. ಅದು ಸಾರಾಸಗಟಾಗಿ ಕೆಟ್ಟ ಮಾತುಗಳನ್ನ ಪ್ರಯೋಗ ಮಾಡೋಂಥದ್ದು ಇರಬಾರ್ದು. ನಾನು ಇತ್ತೀಚೆಗೆ ಕೆಲವು ನೋಡಿದೆ, ಅಡಾವುಡಿ ಜನಗಳನ್ನ ನೋಡಿದೆ, ಯಾವ್ದ್ಯಾವ್ದೋ ನನ್ನ ಹಳೇ ಸಿನಿಮಾದು ಡೈಲಾಗ್ನ ತಂದುಬಿಟ್ಟು ಅಣಕ ಮಾಡಿ ಹಾಕುವಂಥದ್ದು. ಅದನ್ನು ಏನೇ ಹಾಕಿದ್ರು ನಂದೇನು ಕಿತ್ಕೊಳಕ್ಕೆ ಯಾರ ಕೈನಲ್ಲೂ ಆಗಲ್ಲ. ನಾನು ನಾನೇ, ನನ್ನ ಸಾಧನೆ ನಂದೇ. ನಾನು ಇದನ್ನೆಲ್ಲ ನೋಡಿ ಅಸಹ್ಯ ಆಗೋಯ್ತು, ಅದಕ್ಕೆ ಅದ್ರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟೆ. ನಮಗೆ ಕಲಾವಿದರು ಎಲ್ಲ ಪಾರ್ಟಿನಲ್ಲೂ ಇದ್ದಾರೆ. ಆ ಲವ್ ಆ್ಯಂಡ್ ಅಫೆಕ್ಷನಲ್ಲಿ ವೇದಿಕೆ ಬಂದಾಗ ಹೋಗಿ ಮಾತಾಡ್ತೀನಿ, ಅದನ್ನು ತಡೆಯೋ ಹಕ್ಕು ಯಾರಿಗೂ ಇಲ್ಲ. ನಾನು ಎಲ್ಲಿ ಏನು ಹೇಳಬೇಕು ವಿತ್ ಸ್ಟ್ಯಾಟಿಸ್ಟಿಕ್ಸ್ ಮಾತಾಡ್ತೀನಿ. ನಾನು ಯಾವತ್ತೂ ವ್ಯಕ್ತಿನ ಅಣಕ ಮಾಡಲ್ಲ, ನಾನು ಎಲ್ಲರನ್ನೂ ಗೌರವಿಸ್ತೀನಿ. ಆಮೇಲೆ ಎಲ್ಲರಿಗೂ ಒಂದು ನೆನಪಿರಲಿ, ಈ ರಾಜ್ಯದಲ್ಲಿ ಯಾರ್ಯಾರು ಯಾವ್ಯಾವ ಪಕ್ಷದಲ್ಲಿ ಏನೇನು ಲೀಡರ್ಸ್ ಆದರೆ there all my friends. ನಾನು 30 ವರ್ಷದಿಂದ ಅವ್ರ ಜೊತೆ ಫ್ರೆಂಡ್ ಆಗಿದ್ದವನು, including your Kumaraswamy chief minister, he was my producer. ನಾವು ಎಷ್ಟೋ ದಿನಗಳನ್ನ ಜೊತೆ ಕಳೆದಿದ್ದೀವಿ. We have got love and affection. ನಿಮ್ಮ ಧರ್ಮ ನೀವು ಮಾಡ್ತಾ ಇರಿ, ನನಗೆ ನನ್ನ ಧರ್ಮ ನಾನು ಮಾಡ್ತಾ ಇರ್ತೀನಿ. ಯಾವತ್ತೂ ದ್ವೇಷ ಅಸೂಯೆ ಮಾತುಗಳು ಬರಬಾರ್ದು. ಇದು ನಾನು ಎಲ್ಲರಿಗೂ ಹೇಳಕ್ ಟ್ರೈ ಮಾಡ್ತೀನಿ. This media ಅನ್ನೋದಿದೆಯಲ್ಲ, ಸೋಷಿಯಲ್ ಮೀಡಿಯಾ ಅನ್ನೋದಿದೆಯಲ್ಲ, ನೋಡಿ ಎಂಥ ಅದ್ಭುತ ಅದು. ಅದನ್ನು ಹಂಚ್ಕೊಳೋದು ಕಲ್ತ್ಕೋಬೇಕು. ಇವತ್ತು ಯಾರು ಒಬ್ಬ jaggesh ನ ಮಾತಾಡಿಸ್ಬೇಕು ಅನ್ನೋ ಸಾಧ್ಯ ಇಲ್ಲ, ನಾನು ಯಾರ ಕೈಗೆ ಸಿಗಲ್ಲ, ಬಟ್ ನಾನು ಸೋಷಿಯಲ್ ಮೀಡಿಯಲ್ಲಿ ಸಿಗ್ತೀನಿ. ನೀವು ಪ್ರೀತಿಯಿಂದ ಮಾತಾಡಿದಾಗ ನನ್ನ ಭಾವನೆ ಹೇಳ್ತೀನಿ, ನಾನು ಕಲ್ಸ್ಕೊಡ್ತೀನಿ. ನಾನು ಕಲ್ತಿದ್ದು ನನ್ನ ನೋವು ನಲಿವು ಎಲ್ಲ ಹೇಳ್ತೀನಿ. ಏಕಾಏಕಿ ಬಂದು ನಾನು ಎಲ್ಲವೂ ಕಲ್ತಿದ್ದೀನಿ ಬಿಟ್ಟು ನಾನು ಹೋಗ್ಬಿಟ್ಟು ಅವ್ರ ವಯಸ್ಸು ನೋಡಿದ್ರೆ ನನ್ನ ಎರಡನೇ ಮಗನ ವಯಸ್ಸಿರುತ್ತೆ ಅವ್ರಿಗೆ. They are so young boys or girls, they speak so dirty. ಅವಾಗ ನನಗೆ ಗೊತ್ತಿರೋದು ಒಂದೇ, or block nor mute, that's all. ನನಗೆ ಯಾರು ಇಷ್ಟ ಅವ್ರ ಜೊತೆ ನಾನು ಇರ್ತೀನಿ. Thank you, ನಮಸ್ಕಾರ.